ನಿನ್ನ ಮಾತುಗಳನ್ನು ನಂಬಲಾಗುತ್ತಿಲ್ಲ.
ನಾನು ಸತ್ಯವನ್ನೇ ಹೇಳುತ್ತಿದ್ದೇನೆ ಪ್ರಭು. ಇಡೀ ರಾಕ್ಷಸ ಸೈನ್ಯ ಮತಿಭ್ರಾಂತರಂತೆ ನಿಂತು ಬಿಟ್ಟರು. ಏನು ಮಾಡಬೇಕೆಂದು ದಿಕ್ಕೇ ತೋಚಲಿಲ್ಲ. ಎಲ್ಲರೂ ಮೂಕ ವಿಸ್ಮಿತರಾದರು ಪ್ರಭು.
ನಮ್ಮವರು ಎಲ್ಲೆಲ್ಲೂ ಆ ರಾಮನನ್ನು ಕಂಡು ಬೆರಗಾದರೆ.
ಹೌದು ಮಹಾಪ್ರಭು, ನಮ್ಮ ರಾಕ್ಷಸರೆಲ್ಲ ಅಲ್ಲೂ ರಾಮ ಇಲ್ಲೂ ರಾಮ ಎಲ್ಲೆಲ್ಲೂ ರಾಮನೆಂದು ಭಯಭೀತಿಯಿಂದ ತಲ್ಲಣಗೊಂಡರು.
ಅಂದರೆ ಅವರು ಈಗ ಯುದ್ಧ ಮಾಡದೆ ತಟಸ್ಥರಾಗಿರುವರೋ ಅಥವಾ ಪಲಾಯನ ಮಾಡಿರುವರೋ?
ಪ್ರಭು, ಮೊದಲು ತಟಸ್ಥರಾದರು, ನಂತರ ಪಲಾಯನ ಮಾಡತೊಡಗಿದರು ಪ್ರಭು.
ನಮ್ಮ ಸೈನ್ಯ ದಿಗ್ಭ್ರಾಂತರಾಗುವುದೆಂದರೇನು, ಪಲಾಯನ ಮಾಡುವುದೆಂದರೇನು?
ಅದು ಸತ್ಯವಾಗಿದೆ ಪ್ರಭು.
ಅದು ಸತ್ಯವಾಗಲು ನಾನು ಬಿಡುವುದಿಲ್ಲ. ರಾಕ್ಷಸರ ಮಾಯೆಗೆ ಪ್ರತಿತಂತ್ರ ರೂಪಿಸುತ್ತಿರುವನೇ ರಾಮ. ಅವನ ಮಾಯೆಯ ಮೋಹಾಸ್ತ್ರವನ್ನು ಏ ರಾವಣ ನಾಶ ಮಾಡುತ್ತಾನೆ. ಆ ರಾಮನ ಗೆಲುವು ತಾತ್ಕಾಲಿಕ, ಅಂತಿಮ ಗೆಲುವು ನನ್ನದೇ, ಏ ರಾವಣೇಶ್ವರನದೇ.
ಪ್ರಭು ರಾಮಚಂದ್ರ, ನನ್ನ ಚಾರರಿಂದ ವಿಷಯ ತಿಳಿದು ವಿಷಾದವಾಗುತ್ತಿದೆ.
ಯಾವ ವಿಷಯ ವಿಭೀಷಣ?
ಪ್ರಭು, ನಿನ್ನ ಪರಾಕ್ರಮದ ಜ್ವಾಲೆಗೆ ಸಿಲುಕಿ ಹಲವಾರು ರಾಕ್ಷಸರು ಮೃತರಾಗಿದ್ದಾರೆ. ಇದರ ಪರಿಣಾಮವಾಗಿ ಲಂಕೆಯಲ್ಲಿ ವಿಧವೆಯರಾದ ರಾಕ್ಷಸ ಸ್ತ್ರೀಯರ ದುಃಖ ಮಿತಿಮೀರಿದೆಯಂತೆ. ಎಲ್ಲ ಕಡೆ ಆತಂಕ ಹೆಚ್ಚಾಗುತ್ತಿದೆಯಂತೆ.
ಆಗಲಿ, ಹೆಚ್ಚಾಗಲಿ ವಿಭೀಷಣ. ನನ್ನ ಅತ್ತಿಗೆ ಲಂಕೆಯಲ್ಲಿ ಸೆರೆಯಾಗಿ ಎಷ್ಟು ಸಂಕಟ ಪಡುತ್ತಿರುವರೆಂದು ಅವರಿಗೆಲ್ಲ ಅರ್ಥವಾಗಲಿ. ಇನ್ನೊಬ್ಬರ ದುಃಖವೇನೆಂದು ತಮಗೆ ದುಃಖವಾದಾಗಲೇ ಅರ್ಥವಾಗುವುದು.
ಶಾಂತನಾಗು lakshmana. ಲಂಕೆಯ ರಾಕ್ಷಸರೆಲ್ಲರೂ ನಾಶವಾಗಬೇಕು, ರಾಕ್ಷಸ ಸ್ತ್ರೀಯರೆಲ್ಲರೂ ವಿಧವೆಯಾಗಿ ಗೋಳಾಡಬೇಕೆಂಬುದು ನನ್ನ ಆಸೆಯಲ್ಲ. ಆದರೆ ಆ ರಾವಣ ತನ್ನ ಅಹಂಕಾರ ಮತ್ತು ಹಠಗಳಿಂದ ರಾಕ್ಷಸ ಕುಲದ ನಾಶಕ್ಕೆ ತಾನೇ ಕಾರಣನಾಗುತ್ತಿದ್ದಾನೆ. ರಾಕ್ಷಸ ಸ್ತ್ರೀಯರ ದುಃಖಕ್ಕೆ ನಾನು ಕಾರಣವಲ್ಲದಿದ್ದರೂ ಅದು ಅನಿವಾರ್ಯ.
ನಿನ್ನ ಮಾತು ನಿಜ ರಾಮಚಂದ್ರ. ಆ ಸತ್ಯ ಅವರಿಗೆ ಅರಿವಾಗಿದೆ. ಆದುದರಿಂದಲೇ ರಾಕ್ಷಸ ಸ್ತ್ರೀಯರೆಲ್ಲ ನಿನ್ನ ಮೇಲೆ ಆಕ್ಷೇಪಣೆ ಹೊರಿಸುವುದನ್ನು ಬಿಟ್ಟು ತಮ್ಮ ಈ ದುಸ್ಥಿತಿಗೆ ಕಾರಣನಾದ ಆ ರಾವಣನ ಮೇಲೆ ಆಕ್ರೋಶಗೊಂಡಿದ್ದಾರೆ.
ಅಂದರೆ ರಾಕ್ಷಸ ರಾಜನಿಗಿಂತ ರಾಕ್ಷಸ ಸ್ತ್ರೀಯರೇ ವಿವೇಕಿಗಳೆಂದಂತಾಯಿತು.
ಹೌದು lakshmana, ಅವರೇ ವಿವೇಕಿಗಳು. ಅವರೀಗ ತಮ್ಮ ದುಃಖ ನಿವಾರಿಸುವಂತೆ ರಾವಣನಿಗೆ ಮೊರೆ ಇಡುತ್ತಿದ್ದಾರಂತೆ.
ಅದರಿಂದ ಪ್ರಯೋಜನವಾಗುವುದಿಲ್ಲ ವಿಭೀಷಣ. ಏಕೆಂದರೆ ನಿಷ್ಕರುಣೆಯಿಂದ ತನ್ನ ಪುತ್ರ ಸೋದರರನ್ನೇ ಬಲಿ ಕೊಡಲು ಸಿದ್ಧನಾದ ರಾವಣ ಅವರ ಗೋಳಿಗೆ ಕರಗುತ್ತಾನೆಯೇ?
ನನ್ನ ಅಭಿಪ್ರಾಯದಲ್ಲಿ ರಾವಣನ ಅಂತ್ಯವಾದ ಮೇಲೆಯೇ ರಾಕ್ಷಸರ ಗೋಳಿನ ಅಂತ್ಯ.
ಹೌದು lakshmana, ದುಷ್ಟರ ಅಂತ್ಯವಾಗದೆ ಈ ಧರ್ಮಯುದ್ಧ ನಿಲ್ಲುವುದಿಲ್ಲ. ನನ್ನ ಜಾನಕಿ ಆ ರಾವಣನ ಅಂತ್ಯಕ್ಕಾಗಿ ತನ್ನ ಬಿಡುಗಡೆಗಾಗಿ ಕಾದಿರುತ್ತಾಳೆ. ನಾನು ಆ ಶುಭ ಕ್ಷಣಕ್ಕಾಗಿ ಕಾದಿದ್ದೇನೆ.
ತ್ರಿಜಟೆ, ಯಾರೋ ಅಳುತ್ತಿದ್ದರು ಎಂದು ಹೋದೆಯಲ್ಲ, ಅವರು ಯಾರು? ಏಕೆ ಅಳುತ್ತಿದ್ದರು? ಏನಾದರೂ ತಿಳಿಯಿತೆ?
ತಿಳಿಯಿತು ಸೀತೆ. ಅವರನ್ನು ಕಂಡು ನನಗೆ ವಿಷಾದವಾಯಿತು.
ಅವರು ಏಕೆ ಅಳುತ್ತಿದ್ದರು?
ತಮ್ಮ ಪತಿ, ಪುತ್ರ, ಸೋದರರನ್ನು ಕಳೆದುಕೊಂಡ ಅವರು ಅಳದೆ ಇನ್ನೇನು ಮಾಡುತ್ತಾರೆ ಸೀತೆ?
ಕಾರಣವೇನು ತ್ರಿಜಟೆ?
ಕಾರಣ ನಿನ್ನ ಸ್ವಾಮಿ.
ನನ್ನ ಸ್ವಾಮಿಯೇ? ಒಗಟಿನಂತೆ ಹೇಳಬೇಡ ತ್ರಿಜಟೆ. ಕರುಣಾಳುವಾದ ನನ್ನ ಸ್ವಾಮಿ ಇನ್ನೊಬ್ಬರ ದುಃಖಕ್ಕೆ ಕಾರಣವಾಗುತ್ತಾರೆಯೇ?
ಹೌದು ಸೀತೆ, ಯುದ್ಧದಲ್ಲಿ ನಿನ್ನ ಸ್ವಾಮಿಯ ಅಪ್ರತಿಮ ಪರಾಕ್ರಮಕ್ಕೆ ಸಿಕ್ಕು ಬಲಿಯಾದವರ ಬಂಧುಗಳು ಅವರು. ಒಬ್ಬಳು ತಾಯಿ, ಒಬ್ಬಳು ಪತ್ನಿ, ಒಬ್ಬಳು ಸೋದರಿ, ಮತ್ತೊಬ್ಬಳು ಮತ್ತೊಂದು ರೀತಿಯ ಬಂಧು.
ಅವರ ದುಃಖಕ್ಕೆ ನಾನೂ ವಿಷಾದಿಸುತ್ತೇನೆ ತ್ರಿಜಟೆ. ಆದರೆ ಅದು ಅನಿವಾರ್ಯವಲ್ಲವೇ? ಈ ಯುದ್ಧಕ್ಕೆ ಕಾರಣ ಆ ರಾವಣನೇ ಅಲ್ಲವೇ? ಅಂದ ಮೇಲೆ ಅವನೇ ಆ ರಾಕ್ಷಸಿಯರ ದುಃಖಕ್ಕೆ ಕಾರಣವಾದಂತಾಗಲಿಲ್ಲವೇ?
ರಾಮಚಂದ್ರ, ನಿನ್ನ ಪರಾಕ್ರಮವನ್ನು ಕಂಡ ಮೇಲೆ ಈ ಯುದ್ಧವು ಅತಿ ಶೀಘ್ರದಲ್ಲಿ ಕೊನೆಗಾಣುತ್ತದೆ ಎಂದು ನನಗನ್ನಿಸುತ್ತಿದೆ.
ಅಂದರೆ ಇನ್ನು ಒಂದೆರಡು ದಿನದಲ್ಲೇ ಆ ರಾವಣನ ಸಂಹಾರವಾಗುತ್ತದೆ ಎಂದು ಹೇಳುತ್ತಿರುವೆ ಸುಗ್ರೀವ?
ಯುದ್ಧ ನಡೆದರೆ ಒಂದೆರಡು ದಿನ, ಇಲ್ಲವಾದರೆ ಇಂದೇ ಕೊನೆಯಾಗಬಹುದು.
ಯುದ್ಧ ನಡೆಯದಿದ್ದರೆ ಅಂದರೆ ಏನರ್ಥ? ಇಷ್ಟು ಕಾಲ ನಡೆದ ಯುದ್ಧ ಹಿಂದೆ ಹೇಗೆ ಕೊನೆಯಾಗುತ್ತದೆ? ಹೀಗೆ ಹೇಳಲು ಏನು ಕಾರಣ ಅಂಗದ ಕುಮಾರ?
ಅಂಗದನ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ನಾನು ಹೇಳುತ್ತೇನೆ lakshmana. ರಾಮನ ಪರಾಕ್ರಮವನ್ನು ಕಂಡು ಸುಪ್ರೀತರಾದ ದೇವತೆಗಳು ಪುಷ್ಪವೃಷ್ಟಿ ಮಾಡಿದರು. ಅದರ ಜೊತೆಗೆ ರಾಮನ ಬಾಣದ ವೈಖರಿಗೆ ಹೆದರಿ ರಾಕ್ಷಸರು ದಿಕ್ಕಾಪಾಲಾಗಿ ಓಡಿ ಹೋದರು. ಈ ವಿಷಯಗಳು ಚಾರರ ಮೂಲಕ ರಾವಣನಿಗೆ ತಿಳಿದಿರುತ್ತದೆ.
ಇನ್ನು ಯುದ್ಧ ಮಾಡುವುದರಿಂದ ಯಾವ ಪ್ರಯೋಜನವಿಲ್ಲವೆಂದು ಆ ರಾವಣನು ಹೆದರಿ ಯುದ್ಧ ಪ್ರಯತ್ನವನ್ನು ಕೈಬಿಟ್ಟು ಸೀತಾದೇವಿಯನ್ನು ಶ್ರೀರಾಮನಿಗೆ ಒಪ್ಪಿಸಿ ಶರಣಾಗತನಾಗಬಹುದಲ್ಲವೇ?
ಇಲ್ಲ ವಾನರೇಂದ್ರ, ರಾವಣ ಅತಿ ದುರಭಿಮಾನಿ, ದುರಹಂಕಾರಿ. ಸೋಲನ್ನು ಒಪ್ಪಿಕೊಳ್ಳುವ ಸ್ವಭಾವ ಅವನದಲ್ಲ ಎಂಬುದು ನನ್ನ ಭಾವನೆ.
ಹೌದು, ಮಾರುತಿಯ ಮಾತು ಸರಿಯೆನಿಸುತ್ತದೆ. ತಾನು ಸಾಯುವವರೆಗೆ ಆ ರಾವಣನಿಗೆ ಬುದ್ಧಿ ಬರುವಂತಿಲ್ಲ. ಅದಾಗಲೂ ಬಾರದು. ಏಕೆಂದರೆ ಆ ಪಾಪಿ ರಾಮಚಂದ್ರನಿಗೆ, ಸೀತಾದೇವಿಗೆ, ನಮಗೆ ನೀಡಿರುವ ದುಃಖಕ್ಕೆ ಪ್ರತಿಯಾಗಿ ಅವನ ಸಂಹಾರವಾಗಲೇಬೇಕು. ಆ ಪ್ರತೀಕಾರ ತೀರದ ಹೊರತು ನನ್ನ ಮನಸ್ಸಿಗೆ ಸಮಾಧಾನವಿಲ್ಲ.
ಅದು ನಿಜ. ಅಂಗದನು ಸಂಧಾನದ ಸಂದೇಶ ಹೊತ್ತು ಹೋದಾಗ ಅವನನ್ನು ಕೊಲ್ಲುವಂತೆ ಆ ರಾವಣನು ತನ್ನ ಪರಿವಾರಕ್ಕೆ ಹೇಳಿದ್ದ.